Hello guys, welcome back. ನಾನು ನಿಮ್ಮ ಟ್ರಾವೆಲಿಂಗ್ ಬ್ಯಾಂಗ. ನಾನು ಇವತ್ತು ಹೋಗ್ತಾ ಇರೋ ವೆಹಿಕಲ್ ಯಾವುದು ಅಂತ ಹೇಳಿದ್ರೆ ರೇಂಜ್ ರೋವರ್ ವೆಲಾರ್. ಹೇಗಿದೆ ಅಂತೇಳಿ ವಿಡಿಯೋಲಿ ಕಂಪ್ಲೀಟ್ ನಿಮಗೆ ವೆಹಿಕಲ್ದು ಡೀಟೇಲ್ಸ್ ಎಲ್ಲ ತೋರಿಸ್ತೀನಿ, ಬನ್ನಿ ನೋಡ್ಕೊ ಬರುವ.
ಎಸ್ ಗೈಸ್, ನೋಡ್ತಾ ಇದ್ದೀರಾ, ಇಂಜಿನ್ ರೂಮ್ ಸ್ವಲ್ಪ ಡಸ್ಟ್ ಆಗಿದೆ, ಪರವಾಗಿಲ್ಲ. ಇದು ಬಂದು 2000 cc Ingenium turbo charge engine ಇದೆ ರೇಂಜ್ ರೋವರಲ್ಲಿ. 247 BHP, 5500 RPM ಅಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. 365 ನ್ಯೂಟನ್ ಮೀಟರ್ ಟಾರ್ಕ್ ಇದು ಪ್ರೊಡ್ಯೂಸ್ ಮಾಡುತ್ತೆ 1500 RPM ಅಲ್ಲಿ. Four wheel drive, all wheel drive ಅಂತ ಹೇಳ್ತಾರೆ ಇದನ್ನ. ನಾಲ್ಕು ವೀಲ್ ತಿರುಗುತ್ತೆ. ಟಾಪ್ ಸ್ಪೀಡ್ ಬಂದು ಒಂದು 250, ಒಂದು 240 ಎಲ್ಲ ಹೊಡ್ಕೊಂಡು ಹೋಯ್ತದೆ. ಮತ್ತು ನಾಲ್ಕು ಸಿಲಿಂಡರ್ ಇದೆ, ಫೋರ್ ಸಿಲಿಂಡರ್ ವೆಹಿಕಲ್ ಇದು. ಎಂಟು ಎಂಟು ಗೇರ್ ಇದೆ, ಮತ್ತು ಪೆಡಲ್ ಶಿಫ್ಟ್ ಇದೆ, ಮತ್ತು ಸ್ಪೋರ್ಟ್ಸ್ ಮೋಡ್ ಹಾಕೊಂಡು ರಾಮ್ ಅಂತ ಬಿಡ್ತಿರೋದೆ. ಫ್ರಂಟ್ ಬಂಪರ್ ಗ್ರಿಲ್ ಅಂತೂ ಕ್ಲಾಸಿ ಆಗಿದೆ. ಪ್ಲಸ್ ಸೆಂಟರ್ ಒಂದು ಕ್ಯಾಮರಾ ಕೂಡ ಇದೆ. ಮತ್ತು ಪಾರ್ಕಿಂಗ್ ಸೆನ್ಸರ್ ಮತ್ತು ಆರ್ ಡೈನಮಿಕ್ ಅಂತ ಹೇಳೋ ಒಂದು ಬ್ಯಾಡ್ಜ್ ಕೂಡ ನೀವು ನೋಡ್ತಾ ಇದ್ದೀರಾ. ಕೂಲಾಗಿ ರೇಂಜ್ ರೋವರ್ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಪಿಕ್ಸೆಲ್ LED headlamp, ಅದರೊಟ್ಟಿಗೆ ಡೈನಾಮಿಕ್ ಸ್ವೈಪ್ ಇಂಡಿಕೇಟರ್ ಕೂಡ ಇದೆ. ಗಾಡಿ ಲುಕ್ ಅಂತೂ ಒಂದು ಮಾಫಿಯಾ ಸ್ಪೆಕ್ಕಂಗುಂಟು, ಸಖತ್ತಾಗಿದೆ. ಗಾಡಿ ಉದ್ದ ನೋಡಿ, 4.8 meter length ಇದೆ, ಹೆಂಗಿದೆ ನೋಡಿ. She wheel base ಬಂದು 2.9 meters, 20 inch tyre, ಅದರೊಟ್ಟಿಗೆ ಮ್ಯಾಗು ಕೂಡ ಕೊಟ್ಟಿದ್ದಾರೆ. Pop in and out door handle ನೋಡಿ. 1.5 ಕೋಟಿ ಗಾಡಿ ಗುರು ಇದು. ಏನು ಲುಕ್, ಲುಕ್ಗೆ ಕಾಸು ಕೊಡ್ಬೋದು ಅಂತ ಹೇಳ್ಬೋದು, ಆ ರೇಂಜ್ಗಿದೆ ಈ ರೇಂಜ್ ರೋವರ್ ವೆಲಾರ್. ಹಾಗೆ ಒಳಗೆ ನೋಡೋದಾದರೆ ಬ್ಯೂಟಿಫುಲ್ ಆಗಿರೋ ಇಂಟೀರಿಯರ್ಸ್ ಇದೆ. ಹೇಗೆ ಅಂತ ಹೇಳಿದ್ರೆ ಸೀಟ್ ಕವರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. Plus dual touch screen system ಇದೆ, ನೋಡ್ತಾ ಇರ್ಬೋದು. ಮೇಲೆ ಕೆಳಗೆ ಎರಡು dual touch screen system. Back ನೋಡಿದ್ರೆ ಸ್ಪೇಸ್ ಇದೆ, plus moon roof, sun roof ಎಲ್ಲ ಚೆನ್ನಾಗಿದೆ. Check the scooty gear lever, guys, ಏನು ಕ್ಯೂಟ್ ಆಗಿದೆ. ಪ್ಲಸ್ ಸ್ಟೇರಿಂಗ್ ವೀಲ್ ನೋಡ್ತಾ ಇದ್ದೀರಾ, ಅದರಲ್ಲಿ ಸ್ವಲ್ಪ ಕಂಟ್ರೋಲ್ಸ್ ಎಲ್ಲ ಇದೆ. ಮತ್ತು ಏರೋ ಟ್ವಿನ್ ವೈಪರ್ಸ್ ಕೊಟ್ಟಿದ್ದಾರೆ. ಹಾಗೆ ಅಲ್ಲೇ ಪೆಡಲ್ ಶಿಫ್ಟರ್ಸ್ ನೋಡ್ತಾ ಇದ್ದೀರಾ ನೀವು. ಬ್ಯಾಕ್ ಕೂರೋರಿಗೆ ಲೆಗ್ ರೂಮ್ ಸ್ವಲ್ಪ ಓಕೆ ಓಕೆ ಅನಿಸ್ಬೋದು. Four zone climate control AC vents ಇದೆ. ಹಾಗೆಯೇ back seat recliner with button system ಇದೆ. ಕಪ್ ಹೋಲ್ಡರ್ಸು ನೀವು ನೋಡ್ತಾ ಇರ್ಬೋದು. ಆಟೋ ಟೇಲ್ ಗೇಟ್ ಇದೆ, ಬಟನ್ ಒತ್ತಿದ್ರೆ ಟಕ್ ಅಂತ ಓಪನ್ ಆಗುತ್ತೆ. 552 liters boot space ಇದೆ, ಹ್ಯೂಜ್ ಇದೆ, ಚೆನ್ನಾಗಿದೆ. ಬ್ಯಾಕ್ ನೋಡ್ತಾ ಇದ್ದೀರಾ ನೀವು, ಬೂಟ್ ಸ್ಪೇಸ್ ಚೆನ್ನಾಗಿದೆ. ಡೆಡ್ ಪೆಡಲ್ ಇದೆ, ಆಲ್ಮೋಸ್ಟ್ ಮ್ಯಾಟ್ ಕವರ್ ಆಗಿದೆ, ಓಕೆ ಪರವಾಗಿಲ್ಲ. 20 ways adjustable ventilated seat ಇದು, ನೋಡ್ತಾ ಇದ್ದೀರಾ ನೋಡಿ. ಸ್ಪೀಕರ್ಸ್ ಬಂದು Meridian brand, high quality audio system ಇದೆಲ್ಲ.
ಬಟನ್ ಸ್ಟಾರ್ಟ್ ಆಪ್ಷನ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. Almost all gauges are working. Cool ಆಗಿದೆ ನೋಡಿ.
ಹೇ ಗಾಯ್ಸ್, ಇದಿಷ್ಟು ಲ್ಯಾಂಡ್ ರೋವರ್ ರೇಂಜ್ ರೋವರ್ ವೆಲಾರ್ನ ಕತೆ. ಮುಂದಿನ ವಿಡಿಯೋ ಸಿಗುವ. Don't forget to subscribe and also don't forget to share this to your Range Rover friends.